ರಾಜಶೇಖರ ಕುಕ್ಕುಂದ ಅವರ ಮಕ್ಕಳ ಕವಿತೆಗಳು. ಬಾರೆ ಬಾರೆ ಪಾತರಗಿತ್ತಿ, ದಣಿಯುವೆಯೇತಕೆ ಹೂವನ ಸುತ್ತಿ? ರೇಷ್ಮೆ ಪಕ್ಕೆಯ ಮೆತ್ತಿದರಾರೆ, ಹೊನ್ನಿನ ಚಿಕ್ಕೆಯ ಒತ್ತಿದರಾರೆ, ಬಣ್ಣದ ಕುಸುರನು ಬಿಡಿಸಿದರಾರೆ, ಸುತ್ತಲೂ ಹಸುರನು ಸಿಡಿಸಿದರಾರೆ? ನಿನ್ನಯ ಜಬರಿಗೆ ಭಲೆ ಬೆರಗಾದೆ, ಚಲುವಿನ ಸೊಬಗಿಗೆ ತಲೆಬಾಗಿಸಿದೆ, ತಲೆಬಾಗಿಸಿದೆ. ಹಿಡಿಯಲು ಬರುತ್ತಿರೆ ಹಾರುವೆ ಯಾಕೆ, ಸುಮ್ಮನೆ ಬುರುಬುರು ಜಾರುವೆ ಯಾಕೆ? ನನಗೂ ನಿಂಜೊತೆ ಸೇರುವ ಆಸೆ, ಹೂಮಕರಂದವ ಹೀರುವ ಆಸೆ, ಹೂಮಕರಂದವ ಹೀರುವ ಆಸೆ. ಎರಡನೇ ಕವಿತೆ. ಪುಟ್ಟ ಹಕ್ಕಿ ಗೂಡಿನಿಂದ ಇಣುಕಿ ನೋಡಿತು, ಕಾಳು ಕಂಡು ಹಾರಿ ಬಂದು ಮನೆಯ ಹೊಕ್ಕಿತು. ಅತ್ತ ಇತ್ತ ಕತ್ತು ಸರಿಸಿ ಸುತ್ತ ನೋಡಿತು, ಅತ್ತ ಇತ್ತ ಕತ್ತು ಸರಿಸಿ ಸುತ್ತ ನೋಡಿತು. ಸಣ್ಣ ಪುಟ್ಟ ಕಾಳನ್ನೆಲ್ಲ ಹೆಕ್ಕಿ ತಿಂದಿತು. ಪುಟ್ಟದೊಂದು ಹಾಡು ಹೇಳಿ ನಕ್ಕು ನಲಿಯಿತು. ಪಟಪಟ ಪಟೆಂದು ರೆಕ್ಕೆ ಬಡಿದು ಹಾರಿ ಹೋಯಿತು. ಪಟಪಟ ಪಟೆಂದು ರೆಕ್ಕೆ ಬಡಿದು ಹಾರಿ ಹೋಯಿತು. ಬಾನಿನಲ್ಲಿ ತೇಲಿ ತೇಲಿ ಕಾಣದಾಯಿತು. ದೂರ ದೂರ ಹೋಗಿ ನನ್ನ ಮನವ ಸೆಳೆಯಿತು, ಮನವ ಸೆಳೆಯಿತು. ಇಲಿಯ ಮರಿಯೇ ಇಲಿಯ ಮರಿಯೇ ಎಲ್ಲಿ ಹೋಗುವೆ? ನಿಲ್ಲು ನಿಲ್ಲು ಪೊಟರೆಯೊಳಗೆ ಏಕೆ ಸೇರುವೆ? ಕಾಳು ತಿಂದು ಹಾಳು ಮಾಡಿ ಓಡಿ ಹೋಗುವೆ. ನನ್ನ ಬಿಟ್ಟು ಕೈಯ ಕೊಟ್ಟು ಏಕೆ ಓಡುವೆ? ಹೆದರಬೇಡ ಪುಟ್ಟ ಮರಿಯೇ, ನನ್ನ ಜೊತೆಗೆ ಬಾ. ಕಾಳು ಕೊಡುವೆ, ಎಲ್ಲ ಕೊಡುವೆ, ಬಾ ಬಾ ಬಾ.